ಕೋರ್ಟಿನ ಆದೇಶ ಏನು ಬಂದರೂ ಅದಕ್ಕೆ ನಾವು ತಲೆಬಾಗ್ತೇವೆ ಅದಕ್ಕೆ ನಾವು ಅದು ಅದಕ್ಕೆ ನಾವು ಇದು ವಿರುದ್ಧವಾಗಿ ನಾವು ಹೋಗ್ತಾ ಇಲ್ಲ ಕೋರ್ಟಲ್ಲಿ ಇಲ್ಲಿ ಏನು ವಿರುದ್ಧವಾಗಿ ನಿಮ್ಮ ಮಸೀದಿ ಇಲ್ಲ ಅಲ್ಲಿ ವಕ್ಫದ್ ಆಸ್ತಿ ಅಲ್ಲ ಅಂತ ಏನು ಕೊಟ್ಟಲಿಲ್ಲ ಅಲ್ಲಿ ಅಲ್ಲಿ ಏನು ಕೊಟ್ಟಿದ್ದೀಗ ಈಗ ಇಲ್ಲಿ ಬರ್ತದೆ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಬರ್ತದೆ ಇಲ್ಲಿ ಮಾಡಿ ಅಂತೇಳಿ ಕೊಟ್ಟಿದೆ ಅಷ್ಟೇ ಹೊರತು ಬೇರೇನು ಕೊಡಲಿಲ್ಲ ಅಲ್ಲಿ ಇದರಲ್ಲಿ ವಿಜಯ ಆಗಲಿ ಸೋಲಾಗಲಿ ಎಲ್ಲಿಲ್ಲ ನೋಡಿ ಯಾವುದಾದ್ರೂ ಒಂದು ಕಡೆ ಸೋಲ್ಯ ಅದರಲ್ಲಿ ಏನು ಎರಡು ಮಾತಿಲ್ಲ ಒಂದು ನಾವು ಇಲ್ಲಿ ಅವರ ಸೋಲ್ಯ ಬಟ್ ನಮ್ಮ ಹತ್ರ ನಮಗೆ ಧೈರ್ಯ ಏನಂತೇಳಿ ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ ಸರ್ಕಾರ ಮಾಡಿಕೊಟ್ಟಂಥ ದಾಖಲೆಗಳಿದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಮಗೊಂದು ನಂಬಿಕೆ ಉಂಟಲ್ಲ ಆ ನಂಬಿಕೆ ಮೇಲೆ ನಾವು ಇದ್ದೇವೆ ಈಗ ನಮಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ಸರ್ಕಾರದ ಮೇಲೆ ನಂಬಿಕೆ ಇದೆ ಆ ನಂಬಿಕೆಯಲ್ಲೇ ನಾವು ಈ ಹೋರಾಡ್ತೇವೆ ಇಲ್ಲಿ ತನಕ ಟ್ರಯಲ್ ಆಗಲಿಲ್ಲ ಅಲ್ಲಿ ಮಸೀದಿ ಉಂಟೋ ಇಲ್ಲವೋ ಅಲ್ಲಿ ವಕ್ಫನ ಆಸ್ತಿಯೋ ಇದೆಯೋ ಅಲ್ಲ ರೆಕಾರ್ಡ್ ಉಂಟೋ ಇಲ್ಲೋ ಅಂತ ಯಾವುದೂ ಟ್ರಯಲ್ ಆಗಲಿಲ್ಲ ಇಲ್ಲಿ ತನಕ ಟ್ರಯಲ್ ಆಗಿದ್ದೆ ಇಲ್ಲಿ ನಡಿಬೇಕಾ ಬೇಡೋ ಅಂತದ್ದು ಅಷ್ಟೇ ಇಲ್ಲಿ ಮಾಡಬೇಕಾ ಅಲ್ಲ ಟ್ರಿಬ್ಯುನಲ್ಲಲ್ಲಿ ಮಾಡಬೇಕಂತ ಇದೇ ರ ಎರಡು ವಾದ ಅದಷ್ಟೇ ಅಲ್ಲ ಬಿಟ್ಟು ಬೇರೆ ಆಗಲಿಲ್ಲ ಬೇರೆ ಏನಾದರೂ ಆಗಿ ಅಲ್ಲಿ ಮಸೀದಿ ಇರಲಿಲ್ಲ ಇಲ್ಲ ಅದೇನಾದರೂ ಬೇರೆ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಹೇಳ್ಬೋದಿತ್ತು ಅವ್ರಿಗೆ ವಿಜಯ ಸಿಕ್ಕಿದೆ ಅಂತೇಳಿ ಯಾವ ರೀತಿಯಲ್ಲಿ ಅವ್ರು ಹೇಳ್ತಾರೆ ವಿಜಯ ಸಿಕ್ಕಿದೆ ಅಂತೇಳಿ ಸುಮ್ಮನೆ ಯಾವುದೋ ಒಂದು ಇದಕ್ಕಾಗಿ ವಿಜಯ ಸಿಕ್ಕಿದೆ ಅಂತೇಳಿ ಅವರಿಗೆ ಪ್ರಚಾರ ಸಿಕ್ಕಲಿಕ್ಕಾಗಿ ಮಾಡೋದಾದ್ರೆ ಅದು ನಾವು ಕಂಡನಿ ಅದಕ್ಕೆ ನಾವು ಖಂಡಿಸ್ತೇವೆ ನೋಡಿ ವಿಜಯ ಅಂತ ಅವರು ಹೇಳ್ತಾ ಇದ್ದಾರೆ ಕೋರ್ಟ್ ಎಲ್ಲೋ ಒಂದೇ ಹೈಕೋರ್ಟ್ ಆಗಲಿ ಲೋವರ್ ಕೋರ್ಟ್ ಆಗಲಿ ನಮ್ಮ ಟ್ರಿಬ್ಯುನಲ್ ಆಗಲಿ ಎಲ್ಲೋ ಒಂದೇ ನಾವು ನಮ್ಮ ಬೇಡಿಕೆ ಹಾಕಿತ್ತು ಅಂತೇಳಿ ನಮ್ಮ ಆ್ಯಕ್ಟ್ ಪ್ರಕಾರ ಟ್ರಿಬ್ಯುನಲ್ಲಲ್ಲಿ ನಡೆಸ್ಬೇಕಂತಿತ್ತು ಅಲ್ಲಿ ಯಾರು ಮುಸಲ್ಮಾನರ ಜಡ್ಜ್ಗಳಿಲ್ಲ ಟ್ರಿಬುನಲ್ಲಿ ನೀವು ತಪ್ಪು ಬಯಸ್ಕೊಳ್ಬೇಡಿ ಅಲ್ಲಿ ಇರುವುದು ಅಂತೂ ನಮ್ಮ ಹಿಂದೂಗಳ ನಮ್ಮ ನಮ್ಮ ಸಹೋದರರೇ ಅಲ್ಲಿ ಇರುವುದು ಜಡ್ಜ್ಗಳು ಅಲ್ಲಿ ಗೌರ್ಮೆಂಟ್ ಅಪಾಯಿಂಟ್ ಮಾಡಿದಂಥ ಜಡ್ಜ್ಗಳು ಕೆಲವರಿಗೆ ಏನಾಗಿದೆ ಟ್ರಿಬ್ಯುನಲ್ ವಫ್ ಟ್ರಿಬ್ಯುನಲ್ ಅಂತ ಹೇಳಿದರೆ ಅಲ್ಲಿ ಮುಸಲ್ಮಾನರು ಜಡ್ಜ್ಗಳಿರೋದು ಇವರ ಕಡೆ ತೀರ್ಪು ಬರ್ತದೆ ಅದಕ್ಕಾಗಿ ಇವರು ಅಲ್ಲಿ ಹೋಗಲಿಕ್ಕೆ ಬಯಸ್ತಾರೆ ಅಂತೇಳಿ ಎಂಬ ಒಂದು ಭಾವನೆ ತ ತಪ್ಪು ಕಲ್ಪನೆ ಭಾವನೆ ಅವರಲ್ಲಿದೆ ಅದು ಇಲ್ಲ ಅಲ್ಲಿ ಇರೋದು ಸರ್ಕಾರಿ ಮಾಡಿದಂಥ ಜಡ್ಜ್ಗಳೇ ಇರೋದು ಅಲ್ಲಿ ಅಲ್ಲಿ ನಾನ್ ಮುಸ್ಲಿಮ್ಸ್ ಜಡ್ಜ್ಗಳೇ ಇರೋದು ಅವರೇ ತೀರ್ಮಾನ ಮಾಡೋದು ನಮಗೆ ಅದು ಇದ್ದರಿಂದ ಮಾತ್ರ ಮತ್ತೆ ಆ ಆಗಿರೋದ್ರಿಂದ ಜಯ ಎಲ್ಲೂ ಇಲ್ಲ ನಾವು ಕೇಳಿದ್ದನ್ನು ಕೋರ್ಟ್ ಒಪ್ಪಲಿಲ್ಲ ಇಲ್ಲ ನಿಮಗೆ ಇಲ್ಲಿ ಮಾಡ್ಬೋದು ಅಂತೇಳಿ ನಮಗೆ ಇಲ್ಲಿ ಏನು ಹೆದರಿಕೆ ಇಲ್ಲ ನಮ್ಮಲ್ಲಿ ದಾಖಲೆಗಳುಂಟು ನಮ್ಮ ಸ್ಪಷ್ಟ ದಾಖಲೆ ಅವರಲ್ಲಿ ಏನು ದಾಖಲೆಗಳಿಲ್ಲ ಇದ್ದರೆ ಅವರು ಪ್ರೊಡ್ಯೂಸ್ ಮಾಡಲಿ ಕೆಲವರು ಹೊರಗಿನ ಆ ಸ್ಥಳೀಯರಲ್ಲದೆ ಕೆಲವರು ಹೊರಗಿನಿಂದ ಬಂದವರು ಇದು ಈ ಮಸೀದಿ ಇಲ್ಲಿ ದೇವಸ್ಥಾನ ಥರ ನಮಗೆ ಕಾಣ್ತಾ ಇದೆ ಇದನ್ನು ನೀವು ಇಲ್ಲಿ ಕೆಡಬಾರ್ದು ನಮಗೆ ಹಾಗೆ ಇಡಬೇಕಂತೇಳಿ ಒಂದು ಸ್ಟೇಗೆ ಹೈ ಕೋರ್ಟಿಗೆ ಹೋಗ್ತಾರೆ ಡಿಸ್ಟಿಕ್ ಕೋರ್ಟಿಗೆ ಹೋಗ್ತಾರೆ ಅಲ್ಲಿ ಆಡಳಿತ ಕಮಿಟಿಯವರು ಇಲ್ಲಿ ನಮಗೆ ಬರೋದಿಲ್ಲ ಅಂತೇಳಿ ವಾದ ಮಂಡಿಸ್ತಾರೆ ಈ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಬಟ್ ಅವರು ಇಲ್ಲ ಇಲ್ಲೇ ಬರ್ತದೆ ಯಾಕಂತೇಳಿದ್ರೆ ವಕ್ಫು ಏನು ಸಮಸ್ಯೆಗಳಿದ್ದರೂ ವಕ್ಫನ ಒಂದು ಆ್ಯಕ್ಟ್ ಇದೆ ಅದು ಟ್ರಿಬ್ಯುನಲ್ ವಫ್ ಟ್ರಿಬ್ಯುನಲಲ್ಲಿ ವ್ಯಾಜ್ಯ ಒಂದು ಆ್ಯಕ್ಟ್ ಇದೆ ಆ ಆ್ಯಕ್ಟಿನ ಪ್ರಕಾರ ಅಲ್ಲಿ ಆಡಳಿತ ಕಮಿಟಿಯವರು ಅಲ್ಲಿ ಹೋಗಿ ಇದನ್ನು ನಮಗೆ ಇಲ್ಲಿ ಬರೋದಿಲ್ಲ ವಕ್ಫ್ ಆ್ಯಕ್ಟ್ ಪ್ರಕಾರ ನೀವು ಅಲ್ಲಿ ಟ್ರಿಬ್ಯುನಲಲ್ಲಿ ಮಂಡಿಸ್ಬೇಕಂತ ಹೇಳಿದಾಗ ಇಲ್ಲೇ ಇಲ್ಲೇ ಬರ್ತದೆ ಅಂತೇಳಿ ಇಲ್ಲಿಯ ಕೋರ್ಟ್ ಸ್ಥಳೀಯ ಕೋರ್ಟ್ ಅದಕ್ಕೆ ಒಂದು ಆರ್ಡ್ರ್ ಮಾಡ್ತಾರೆ ಆ ಆರ್ಡ್ರ್ ಮೇಲೆ ಹೈಕೋರ್ಟ್ಗೆ ಹೋಗ್ತಾರೆ ಆ ಆಡಳಿತ ಕಮಿಟಿಯವರು ಇಲ್ಲ ನೀವು ಅದನ್ನು ಅಲ್ಲಿ ಡಿಸ್ಮಿಸ್ ಮಾಡಿ ನಮಗೆ ವಕ್ಫ್ ಇದರ ಟ್ರಿಬ್ಯುನಲ್ಲೇ ಈ ಕೇಸನ್ನು ನೀವು ಮಾಡಬೇಕಂತೇಳಿ ಮಾಡ್ತಾರೆ ಆದರೆ ಒಂದು ಒಂದು ವರ್ಷದಿಂದ ಈಚೆಗೆ ಅದನ್ನು ಆ ಕೇಸಲ್ಲೇ ನಡೀತಾ ಇತ್ತು ಈಗ ಮೊನ್ನೆ ಮೂವತ್ತೊಂದನೇ ತಾರೀಕಿಗೆ ಇಲ್ಲ ಅದು ನಿಮಗೆ ಅಲ್ಲಿ ಡಿಸ್ಟ್ರಿಕ್ ಕೋರ್ಟಲ್ಲಿ ಇದನ್ನು ನಿಮಗೆ ವ್ಯಾಜ್ಯ ಮಾಡ್ಬೋದು ಅದು ಬರ್ತದೆ ಅಂತೇಳಿ ಅವರು ಕೊಟ್ಟಿದ್ದಾರೆ ನಮ್ಮ ಹತ್ರ ಎಲ್ಲ ದಾಖಲೆಗಳು ಸ್ಪಷ್ಟವಾಗಿದೆ ನಮಗಿದ್ರಲ್ಲಿ ಏನೂ ನಮಗೆ ಸಂಶಯ ಏನಿಲ್ಲ ನಮಗೆ ಇಲ್ಲಿ ಬರಬಾರ್ದು ಅಂತೇಳಿ ಅಲ್ಲಿ ಮಾಡಬೇಕಂತ ಮಾತ್ರ ಇತ್ತು ಕೋರ್ಟೆಲ್ಲೂ ಒಂದೇ ಡಿಸ್ಟಿಕ್ ಕೋರ್ಟ್ ಒಂದು ಅಲ್ಲಿ ಒಂದೇ ಬಟ್ ಆ್ಯಕ್ಟ್ ಇರೋದರಿಂದ ಟ್ರಿಬ್ಯುನಲಲ್ಲಿ ಮಾಡಬೇಕಂತ ಆ್ಯಕ್ಟ್ ಇರೋದರಿಂದ ನಾವು ಅದನ್ನು ಕೇಳಿದ್ದೇವೆ ಈಗ ಇಲ್ಲಿ ಆದರೂ ನಾವು ಇಲ್ಲಿ ಟ್ರಯಲ್ಗೆ ನಾವು ಅದಕ್ಕೆ ನಾವು ತಯಾರಿದ್ದೇವೆ ನಮ್ಮ ಹತ್ರ ಎಲ್ಲ ದಾಖಲೆಗಳುಂಟು ಭಾಳ ಪುರಾತನ ಮಸೀದಿ ಇದು ಇವತ್ತಿನ ಮಸೀದಿ ಏನಲ್ಲ ನಮ್ಮ ಈ ಮಸೀದಿಯ ಹೆಸರು ಅಡಂಗಲಲ್ಲೇ ಇದೆ ಆರ್ ಟಿ ಸಿ ಬರೋಕ್ಕಿಂತ ಮುಂಚೆ ಅಡಂಗಲಲ್ಲೇ ನಮ್ಮ ಹೆಸರೇ ಇದರ ರೆಕಾರ್ಡಲ್ಲಿದೆ ಮತ್ತು ಅಲ್ಲಿ ಒಂದು ಪುಸ್ತಕ ಇದೆ ಅದು ಯಾರು ನಮ್ಮ ಇವರು ಸೋಮಶೇಖರ್ ಅವರು ಬರೆದಂಥ ಅಮೃತ್ ಸೋಮಶೇಖರ್ ಬರೆದಂಥ ಪುಸ್ತಕ ವಿದೇಶಿ ಪ್ರವಾಸಿ ಕಂಡ ಹಬ್ಬಕ್ಕ ಅಂತೇಳಿ ಅಮೃತ ಸೋಮೇಶ್ವರ್ ವಿದೇಶಿ ಪ್ರವಾಸಿ ಕಂಡ ಅಂಥ ಹಬ್ಬಕ್ಕ ಅಂತೇಳಿ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಆವಾಗ ಅವರು ಬಂದು ಅಲ್ಲಿ ಊಟ ಮಾಡಿದಂಥದ್ದು ಮಸೀದಿ ಪಕ್ಕದ ಮನೆಯಲ್ಲಿ ಊಟ ಮಾಡಿದಂಥದ್ದು ಮಸೀದಿ ಹೆಸರು ಅದರಲ್ಲಿ ಉಲ್ಲಾಖ ಆಗಿದೆ ಅದಲ್ಲದೆ ನಮಗೆ ತಸ್ತಿಕ್ ಅಂತ ಸಿಗ್ತಾ ಇತ್ತು ಮೊದಲು ಎಣ್ಣೆ ಸಿಗ್ತಾಯಿತ್ತು ಅಲ್ಲಿಗೆ ಅದರ ನಂತರ ಪೈಸಾ ನಾಣ್ಯ ಬಂತು ಮತ್ತು ಪೈಸ ಬಂತು ಈಗ ರೂಪಾಯಿಯಲ್ಲೇ ನಮಗೆ ಸಿಗ್ತಾ ಇದೆ ಈಗ ನಮಗೆ ಸಿಗ್ತಾಯಿತ್ತು ಅದರದ್ದು ಎಲ್ಲ ದಾಖಲೆ ಆರ್ ಟಿ ಸಿಯಲ್ಲೇ ನಮ್ಮ ಹೆಸರು ಉಂಟು ಈಗ ಮತ್ತು ನಮಗೆ ಸರ್ವೆ ಆಗಿದೆ ಇದೆಲ್ಲ ಸರ್ಕಾರ ಮಾಡಿದಂಥದ್ದು ನಾನು ಕೂತ್ಕೊಂಡ ಅಲ್ಲ ಮಸೀದಿಯವರು ಕೂತ್ಕೊಂಡ ಅಲ್ಲ ನಮ್ಮ ಹಿರಿಯರು ಪೂಜೆಯವರು ಪೂರ್ವಜರು ಕೂತ್ಕೊಂಡು ಮಾಡಿದಂಥ ಯಾವುದು ದಾಖಲೆಗಳಲ್ಲ ಇದೆಲ್ಲ ಸರ್ಕಾರದಿಂದ ನಾವು ಆ ಸಮಯ ತಕ್ಕೆ ತಕ್ಕಂತೆ ನಾವು ಏನು ನಮಗೆ ರೆಕಾರ್ಡ್ ಉಂಟು ಅದನ್ನು ಕೊಟ್ಟು ನಮಗೆ ಅದು ಫಸ್ಟ್ ಕೊಟ್ಟು ನಮಗೆ ಸರ್ಕಾರದ ಜಾಗ ಆಗಿರ್ತದೆ ಅದರ ನಂತರ ನಮಗೆ ಮಸೀದಿ ಕೊಟ್ಟಿದೆ ಇಂಥ ಹಲವು ಮಸೀದಿಗಳು ದೇವಸ್ಥಾನಗಳು ಚರ್ಚ್ಗಳು ಸರ್ಕಾರ ಜಾಗದಲ್ಲಿ ಇದ್ದದ್ದನ್ನು ಈಗ ಸರ್ಕಾರ ಅದಕ್ಕೆ ಅವರವರ ಮಸೀದಿಗೆ ಅವರವರ ದೇವಸ್ಥಾನಕ್ಕೆ ಮಾಡಿ ಕೊಟ್ಟದ್ದು ನಮಗೆ ದಾಖಲೆಗಳು ಉಂಟು ನಮಗೆ ಗೊತ್ತಿದೆ ಪುರಾವಗಳಿದೆ ಅದೇ ರೀತಿಯಲ್ಲಿ ಇದು ಅದೇ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ ಎರಡು ಸಾವಿರದ ಮೂರರಲ್ಲಿ ಇದರದ ದಾಖಲೆಗಳು ನಮಗೆ ಆಗಿದೆ ನಮ್ಮ ವಕ್ ಫ್ಯಾಕ್ಟ್ ಪ್ರಕಾರ ಏನಿದೆ ವಕ್ಫಲಲ್ಲಿ ರಿಜಿಸ್ಟರ್ ಆಗಿದೆ ಒನ್ಸ್ ನಮ್ಮ ಸರ್ಕಾರ ನಮ್ಮ ವಕ್ ಫ್ಯಾಕ್ಟಲ್ಲಿ ಏನು ಹೇಳ್ತದೆ ಅಂತೇಳಿ ಸುಪ್ರೀಂ ವರ್ಕ್ ಫ್ಯಾಟಲ್ಲಿ ಒನ್ಸ್ ಇಟ್ ಇಸ್ ಎ ವಕ್ಫ್ ಇಟ್ ಇಸ್ ಆಲ್ವೇಸ್ ವಕ್ಫ್ ಅಂತೇಳಿ ಅದರಲ್ಲಿ ಮತ್ತೆ ಏನು ಮಾರುವಾಗಿಲ್ಲ ಏನು ಮಾಡುವಾಗಿಲ್ಲ ಅಲ್ಲಿ ಏನಿದ್ರು ಪ್ರಾರ್ಥನೆಗೆ ಸೀಮಿತವಾಗಿರಬೇಕು ಹೊರತು ಬೇರೆ ಏನು ಮಾಡಲಿಕ್ಕೆ ಆಗುವುದಿಲ್ಲ ಸೊ ಅದೇ ರೀತಿಯಲ್ಲಿ ಇದು ನಡೆಸ್ಕೊಂಡು ಬರ್ತಾ ಇದ್ದಾರೆ ಅಲ್ಲಿ ಅಲ್ಲಿ ಈಗ ಏನಂತ ಹೇಳಿದ್ರೆ ಜನಸಂಖ್ಯೆ ಜಾಸ್ತಿ ಆದಾಗ ಸಣ್ಣ ಮಸೀದಿ ಇತ್ತು ಈಗ ಜಾಗ ಸಾಕಾಗೋದಿಲ್ಲ ಅದಕ್ಕಾಗಿ ಅದನ್ನು ದೊಡ್ಡದು ಮಾಡಲಿಕ್ಕಾಗಿ ನವೀಕರಣಕ್ಕೆ ಮಾಡಲಿಕ್ಕಾಗಿ ಹೊರಟಂಥದ್ದು ಅದನ್ನೀಗ ತಡೆ ಮಾಡಿ ಇಟ್ಟಿದ್ದಾರೆ ಈಗ ನಮ್ಮ ಹತ್ರ ಎಲ್ಲ ದಾಖಲೆಗಳಿರೋದಂದ್ರೆ ನಮಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ಅದೇ ರೀತಿಯಲ್ಲಿ ನಾವು ಅದರಲ್ಲಿ ಹೋರಾಡ್ತೇವೆ ನಾವು ನ್ಯಾಯಾಲಯದ ಮುಂದುಗಡೆ ನಾವು ಏನಂತ ನಮಗೆ ವಿಜಯ ಸಿಗ್ತದೆ ಅಂತೇಳಿ ನಮಗೆಲ್ಲ ನಂಬಿಕೆ ನಮಗಿದೆ ಅಲ್ಲಿ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮಸೀದಿ ಅಲ್ಲಿ ಆಗ್ತದೆ ಅಲ್ಲಿ ಜನರಿಗೆ ಉಪಕಾರವಾಗ್ತದೆ ಅಂತೇಳಿ ನಮಗೆ ನಂಬಿಕೆ ಇದೆ ಸ್ಥಳೀಯರ ಸಹಕಾರವೂ ನಮಗಿದೆ ಅದೆಲ್ಲ ಹಿಂದೂ ಮಾದವ್ರದ್ದು ಇದೆ ಅಲ್ಲಿ ಕ್ರಿಶ್ಚಿಯನ್ ಬಾಂಧವರದ್ದು ಇದೆ ಎಲ್ಲರ ಸಹಕಾರ ನಮಗೆ ಅಲ್ಲಿದೆ ಅಲ್ಲಿ ಎಲ್ಲರೂ ಅನ್ಯೋನ್ಯತೆವಾಗಿದ್ದಾರೆ ಯಾರೋ ಹೊರಗರಿಂದ ಬಂದು ಅದು ಬೇರೆ ಸಂಘ ಸಂಘ ಅಂತ ಹೇಳಿ ಅಲ್ಲಿ ಗಲಭೆಯನ್ನು ಸ್ಪಷ್ಟ ಸ್ಪಷ್ಟಿಸಲಿ ನೋಡ್ತಾ ಇದ್ದಾರೆ ಅದು ಅವರು ಯಾವತ್ತೂ ಯಶಸ್ವಿ ಆಗುವುದಿಲ್ಲ ಇಲ್ಲಿ ತನಕ ಆಗಲಿಲ್ಲ ಅಲ್ಲಿಯೇ ಸ್ಥಳೀಯರಾಗಲಿ ಅಲ್ಲಿ ಆಡಳಿತ ಕಮಿಟಿ ಟಿ ಅವರಾಗಲಿ ಇಲ್ಲಿ ಅಧ್ಯಕ್ಷರಿದ್ದಾರೆ ಅಬ್ದುಲ್ ರಜಾಕ್ ಅವರು ನಮ್ಮೊಟ್ಟಿಗೆ ಅವರು ಅಲ್ಲಿ ಉಪಾಧ್ಯಕ್ಷರಿದ್ದಾರೆ ಅನೇಕರು ನಮ್ಮ ಸಂಪರ್ಕದಲ್ಲಿ ನಾವು ಅವರಿಗೆ ಈ ಆಡಳಿತ ಕಮಿಟಿಗೆ ನಮ್ಮ ವಕ್ಫ್ ವತಿಯಿಂದ ಯಾವ್ದೆಲ್ಲ ದಾಖಲೆಗಳು ಬೇಕು ಎಲ್ಲ ಸಹಕಾರವನ್ನು ನಾವು ಇವತ್ತು ಮಾಡ್ತಾ ಇದೀವಿ ಇನ್ನು ಮುಂದಕ್ಕೆ ನಾವು ಅದಕ್ಕೆ ನಾವು ಇಂಕ್ಲೂಡ್ ಆಗ್ತೇವೆ ನಾವು ಡೈರೆಕ್ಟ್ ನಾವು ಅದಕ್ಕೆ ಇನ್ವಾಲ್ವ್ ಆಗಿ ವಕ್ಫ್ ವತಿಯಿಂದ ಆಗಿ ಅದಕ್ಕೆ ನಾವು ಹೋರಾಟವನ್ನು ಮಾಡ್ತಾ